ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಫ್ರಂಟ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರಿಯನಿತ್ತರೂ ವಲ್ಲೆ ಸಿರಿಯನಿತ್ತರೂ ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತರೂ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯೋಳ್ ಒಂದರೆಯನಿತ್ತರೆ ನಿಮ್ಮನಿತ್ತ ಕಾನ ರಾಮನಾಥ ಅಂಥೇಳಿ ಬಹಳ ಸುಂದರವಾದಂಥ ವಚನವನ್ನು ಸತ್ಸಂಗವನ್ನು ಕುರಿತು ಶರಣರು ಸಾರಿ ಹೇಳಿದರು. ಆನೆ ಕುದುರೆ ಒಂಟೆಗಳನ್ನು ಕೊಡ್ತೇನಂದ್ರೂ ನನಗೆ ಬೇಡ, ಸಿರಿ ಸಂಪತ್ತನ್ನು ಕೊಡ್ತೇನಂದ್ರೂ ನನಗೆ ಬೇಡ, ಒಂದು ದೊಡ್ಡ ರಾಜ್ಯವನ್ನು ನಿನಗೆ ಬಿಟ್ಟು ಕೊಡ್ತೇನೆ ಅಂದ್ರೂ ಸಹಿತ ನನಗೆ ಬೇಡ. ತಂದೆ, ನಿಮ್ಮ ಶರಣರ ಸತ್ಯವಾದ ನುಡಿಗಳನ್ನು ಒಂದು ಅರೆಕ್ಷಣ ಕೇಳುವಂತಹ ಭಾಗ್ಯವನ್ನು ಕರುಣಿಸುವಂತ ಬೇಡಿಕೊಂಡ್ರು ನೋಡ್ರಿ. ನಮ್ಮ ತಲೆಯಾಗ ಏನಿರ್ತೈತಿ, ದೇವರ ಒಂದು ವೇಳೆ ಭೇಟಿ ಆದಪ್ಪ ಅಂದ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡಪ್ಪ ಅಂತ ಬೇಡಿಕೊಳ್ಳೋನು, ನಮಗೆ ದುಡ್ಡು ಕೊಡು, ಸಂಪತ್ತು ಕೊಡು, ಅಧಿಕಾರ ಅಂತಸ್ತು ಕೊಡು, ನಮ್ಮ ಸಾಲವನ್ನೆಲ್ಲ ಬಗೆಹರಿಸು, ಊರಾಗಿನ ಜನ ಎಲ್ಲರೂ ನೋಡಿ ನನ್ನ ಕಾಲು ಬೀಳೋ ಹಂಗೆ ಮಾಡು, ಹಿಂಗೆ ಏನೇನೋ ಬಿಡ್ಕೊಳ್ಬೇಕಂಥೇಳಿ ವಿಚಾರ ಇಟ್ಕೊಂಡು ಕುಂತಿರ್ತೇವೆ. ಆದ್ರೆ ಈ ಎಲ್ಲ ಆಸೆಗಳು ಹಿಂಗುವ ತನಕ ಆ ದೇವರ ಭೆಟ್ಟಿನ ಆಗೋದಿಲ್ಲ. ನಾವು ಗಟ್ಟಿ ಆಗ್ಬೇಕ್ರಿ, ಆವಾಗ ಅವ ಭೆಟ್ಟಿ ಆಗವ. ಅದಕ್ಕೆ ನಮ್ಮ ಕಲ್ಪನೆ ಅದನ್ನು ಬೇಡೋನು ಇದನ್ನು ಬೇಡೋನು ಅದನ್ನು ಬಿಟ್ಟು ಬಿಡೋದು. ಸುಮ್ಮನೆ ನಮ್ದು ಏನು ಕಾಯಕ ಐತಿ ಅದನ್ನು ಕಾಯಕ ಮಾಡ್ಕೋತ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗದ ಹಂಗೆ ನಡ್ಕೊಳಕ್ಕೆ ಪ್ರಯತ್ನ ಮಾಡ್ಕೋತ ಆದಷ್ಟು ನಮ್ಮನ್ನು ನಾವು ಸತ್ಕಾರ್ಯದೊಳಗೆ ತೊಡಗಿಸ್ಕೊಂಡು ಹೋಗಿಬಿಡೋದು ಇಷ್ಟ ರೀ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಕೃಷ್ಣ ಭಗವಂತ ಹೇಳ್ಯಾನ. ನೀ ಕಾರ್ಯವನ್ನು ಮಾಡೋದಷ್ಟ, ಕೆಲಸ ಮಾಡೋದೊಂದ ಕೆಲಸ ನಿನ್ನ ನೀನು.
ಅದರ ಫಲ ಕೊಡೋದು ಬಿಡೋದು ನನ್ನ ಮೇಲೆ ಐತಿ ಅಂತ ಹೇಳಿದನು ಕೃಷ್ಣ ಭಗವಂತ. ಹಂಗೆ ನಾವು ಏನು ಬೇಡಿದ್ವು ಅಂಥೇಳಿ ನಮಗೆ ಸಿಗೋದಿಲ್ಲ, ಮತ್ತು ಏನೂ ಬೇಡಲಿಲ್ಲ ಅಂದ್ರೂ ಸಹಿತ ನಮ್ಮ ಪಾಲಿನೊಳಗೆ ಇದ್ದಿದ್ದ ಅದು ನಮ್ಮ ಹಂತಕ್ಕೆ ಬರತೈತಿ. ಇಷ್ಟ ಮನುಷ್ಯನೇ ಗಟ್ಟಿ ಮಾಡ್ಕೊಳ್ಳೋದ್ರಿ. ಜೀವನದೊಳಗೆ ಏನು ಪ್ರಸಂಗಗಳು ಬರ್ತಾವೋ ಅವುಗಳನ್ನು ಧೈರ್ಯದಿಂದ ಎದುರಿಸಾಕ ಕಲಿಯೋದು. ಸ್ವಲ್ಪ ತೊಂದರೆ ಅನಿಸ್ತಪ್ಪ ಅಂದ್ರೆ ಆ ಭಗವಂತನ ಸ್ಮರಣೆ ಮಾಡೋದು, ನೀನ ಪಾರು ಮಾಡಪ್ಪ, ನನ್ನ ಮಾನ ಅಪಮಾನ ಎಲ್ಲವೂ ನಿನ್ನ ಕೈಯಾಗಪ್ಪ ಅಂತ ಹೇಳಿ ಅವಾಗ ಶರಣ ಆಗೋದ್ರಿ. ಹೊರತಾಗಿ ಜೀವನದ ದುಃಖದಿಂದ ಧೈರ್ಯಗುಂದಿ ಅಲ್ಲಿಂದ ಓಡಿ ಹೋಗೋದು ಆಗಬಾರ್ದು. ಎದುರಿಗೆ ನಿಂತು ನಮ್ಮ ಒಂದು ಸತ್ಕಾರ್ಯದಿಂದ ನಾವು ಪ್ರಯತ್ನ ಮಾಡಿದ್ದ ಖರೆ ಆದ್ರೆ ನಮ್ಮನ್ನು ಗೆಲ್ಲಿಸುವ ಭಾರವನ್ನು ಆ ಸದ್ಗುರುನಾಥ ಹೊರತಾನ. ಅದಕ್ಕೆ ಅಲ್ಲಿ ಕೇಳಿದ್ರೆ ಅವರು ಏನಂದ್ರೆ ಸಂಪತ್ತು ಬೇಡ, ಅಧಿಕಾರ ಬೇಡ, ಆನೆ ಕುದುರೆ ಒಂಟಿಗಳು ಬೇಡ, ಬರೇ ನಿಮ್ಮ ಶರಣರ ಸತ್ಸಂಗದ ಒಂದು ಅರೆಕ್ಷಣವನ್ನು ಕೊಡು ಅಂತ ಹೇಳಿಕಾರ. ಆ ಸತ್ಸಂಗ ಏನು ಮಾಡ್ತೈತಿ ಅಂದ್ರೆ ಜೀವನದೊಳಗೆ ಧೈರ್ಯವನ್ನು ತುಂಬಿ ನಮ್ಮನ್ನು ಸುಖಿಗಳನ್ನಾಗಿ ಮಾಡ್ತೈತಿ. ಇಷ್ಟು ಮಾತ್ರ ನಾವೇನು ಮಾಡ್ಬೇಕಂದ್ರೆ ಸ್ಪಷ್ಟವಾಗಿ ತಿಳ್ಕೊಂಡು ನಮ್ಮ ಜೀವನವನ್ನು ಮಾಡೋದು. ಶ್ರೀಮದ್ ಅಥಣಿ ಶಿವಯೋಗಿಗಳ ಒಂದು ಚರಿತ್ರವನ್ನು ನಾವೆಲ್ಲರೂ ಸಹಿತ ಕೇಳಾಕತ್ತೀವಿ. ಶ್ರೀಮದ್ ಅಥಣಿ ಶಿವಯೋಗಿಗಳು ಎಂಥ ದಯಾಮೂರ್ತಿಗಳು, ಎಂಥ ಕೃಪಾ ಸಿಂಧುಗಳು, ಮಾತ್ರ ಹೃದಯ ಇತ್ತು ಅವರದು. ಅನೇಕ ಮಹಾತ್ಮರನ್ನು ಸಹಿತ ಆಶೀರ್ವದಿಸಿದಂಥ ಶ್ರೇಯಸ್ಸು ಅಥಣಿ ಶಿವಯೋಗಿಗಳಿಗೆ ಸಲ್ಲತೈತಿ. ಅಷ್ಟಿದ್ರೂ ಸಹಿತ ಒಂದು ದಿನಾನೂ ನಾ ಅನ್ನುವಂಥ ಅಹಂ ಭಾವನೆ ಅವರಲ್ಲಿ ಬರಲೇ ಇಲ್ಲ. ಎಲ್ಲರನ್ನೂ ಸಹಿತ ಅಪ್ಪ ಅನ್ಲಾರ್ದ ಮಾತಾಡ್ತಿರ್ಕಿಲ್ಲ ಅವರು. ಎಂತಹ ಒಂದು ನಮ್ರತೆ, ಎಂತಹ ಒಂದು ವಿನಯತೆ ಅವರಲ್ಲಿ ತುಂಬಿತ್ತಂತ. ನಮ್ಮ ಹಂತಕ್ಕೆ ಸ್ವಲ್ಪ ಜ್ಞಾನ ಇನ್ನೂ ಬಂದಿರೋದಿಲ್ಲ, ಎಷ್ಟು ಅಹಂಕಾರ. ನಮ್ಮ ಹಂತಕ್ಕೆ ಇನ್ನೂ ಸ್ವಲ್ಪ ಹಣ ಬಂದಿರೋದಿಲ್ಲ, ಎಷ್ಟು ಅಹಂಕಾರ. ನಮ್ಮ ಹಂತಕ್ಕೆ ಸ್ವಲ್ಪ ಅಧಿಕಾರ ಬಂದಿರೋದಿಲ್ಲ, ಎಷ್ಟು ಅಹಂಕಾರ. ಈ ಅಹಂಕಾರ ಐತಿ ನೋಡ್ರಿ, ಇದು ಬಹಳ ಹೊಲಸೈತಿ. ದಯವಿಟ್ಟು ಅಹಂಕಾರ ಇದ್ರೆ ಬಿಡಬೇಕ್ರಿ.
ಇನ್ನೊಬ್ಬರನ್ನು ಕೀಳಾಗಿ ಕಂಡಿವಪ್ಪ ಅಂದ್ರೆ ಅಹಂಕಾರ ಬರ್ತೈತ್ರಿ. ಯಾರನ್ನೂ ಕೀಳಾಗಿ ಕಾಣಲೇ ಇಲ್ಲ ಅಂದ್ರೆ ಅಹಂಕಾರಕ್ಕಲ್ಲಿ ಅವಕಾಶ ಇಲ್ಲ. ಶ್ರೀಮದ್ Athani Shivayogiಗಳ ಚರಿತ್ರದೊಳಗೆ ಇವತ್ತೊಂದು ಸುಂದರವಾದಂಥ ಲೀಲೆಯನ್ನು ನಾವು ನೋಡೋದು. ವಿಜಯಪುರ ಜಿಲ್ಲೆ, ಅಲ್ಲಿ ತಿಕೋಟ ಅಥವಾ ಔರಸಂಗ ಅನ್ನುವಂಥ ಒಂದು ಸಣ್ಣ ಹಳ್ಳಿ. ಅಲ್ಲಿ ಶ್ರೀಯುತ ಕಾಶಿನಾಥ ಛತ್ರಿ ಅಂತ ಹೇಳ್ಕಾರ ಒಬ್ಬ ಸರ್ಕಸ್ ಕಂಪನಿಯ ಮಾಲೀಕರು ಇದ್ರವರು. ಅವರು ಭಾಳ ದಿವಸದಿಂದ ಸರ್ಕಸ್ ಕಂಪ್ನಿಯನ್ನು ನಡೆಸ್ತಿದ್ರು ಮತ್ತು ಅವರು ನಡೆಸುವಂತಹ ಸರ್ಕಸ್ ಕಂಪನಿ ಜಗದ್ವಿಖ್ಯಾತವಾಗಿತ್ತು ರೀ. ಅನೇಕ ಜನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸರ್ಕಸ್ನೊಳಗೆ ತಮ್ಮ ಕಲೆಯ ನೈಪುಣ್ಯತೆಯನ್ನು ತೋರಿಸ್ತಿದ್ರು. ಸಿಂಹ, ಹುಲಿ, ಚಿರ್ಚ, ಆನೆ, ಒಂಟಿ, ಕುದುರೆ, ಮಂಗಗಳು ಇವೆಲ್ಲ ಅಲ್ಲಿ ತಮ್ಮವನ್ನು ಒಂದು ಕಲೆಯನ್ನು ಪ್ರದರ್ಶನ ಮಾಡ್ತಿದ್ವು. ಪ್ರೊಫೆಸರ್ ಛತ್ರಿ ಅವರು ವಿಶೇಷವಾಗಿ ಸಿಂಹ ಮತ್ತು ಹುಲಿಗಳನ್ನು ಪಳಗಿಸಿ ಅವುಗಳಿಂದ ಆಟ ಆಡಿಸೋದ್ರೊಳಗೆ ಬಹಳ ಪ್ರಖ್ಯಾತಿಯನ್ನು ಹೊಂದಿದ್ರು. ಅವರು ಲೋಕಪ್ರಿಯತೆಯನ್ನು ಗಳಿಸಿದ್ರು. ಸಿದ್ಧಾರೂಢರ ಚರಿತ್ರದೊಳಗೂ ಬರ್ತೈತಿ ಏನಂತಂದ್ರೆ, ಇದೇ ಕಾಶಿನಾಥ ಛತ್ರಿಯವರು ಹುಬ್ಬಳ್ಳಿ ಒಳಗೆ ಸರ್ಕಸ್ ಆರಂಭ ಮಾಡಿದರು. ನಿತ್ಯವೂ ಬಂದ ಸಿದ್ಧಾರೂಢ ದರ್ಶನಾಶೀರ್ವಾದ ಪಡ್ಕೊಂಡು ಹೋಗ್ತಿದ್ರು ಅವರು. ಒಂದು ದಿವಸ ಇದ್ದಕ್ಕಿದ್ದಂಗೆ ಆ ಸರ್ಕಸ್ ಕಂಪನಿಯ ಹುಲಿ ಹೆಂಗೋ ಬಲಿ ಒಳಗಿಂದ ತಪ್ಪಿಸಿಕೊಂಡು ಹುಬ್ಬಳ್ಳಿ ಊರೊಳಗೆ ಪ್ರವೇಶ ಮಾಡಿತು. ಅಲ್ಲಿಂದ ಅರಣ್ಯವನ್ನು ಸೇರ್ತದು. ಕಾಶಿನಾಥ ಛತ್ರಿಯವರು ಎಷ್ಟು ಹುಡುಕಿದರೂ ಸಹಿತ ಹುಲಿ ಸಿಗಲಿಲ್ಲ. ಕಡೀಕ ದಾರಿಗಾಣಲಾರ್ದ ಸಿದ್ಧಾರೂಢರ ಮಠಕ್ಕೆ ಬಂದ ಅವರ ಶ್ರೀಚರಣಕ್ಕೆ ನಮಸ್ಕರಿಸಿ, ಸದ್ಗುರುನಾಥ, ನಮ್ಮ ಸರ್ಕಸ್ಸಿನ ಹುಲಿ ತಪ್ಪಿಸ್ಕೊಂಡೈತಿ, ಅಪ್ಪಿ ತಪ್ಪಿ ಯಾರಿಗಾದರೂ ಜೀವಕ್ಕೆ ಹಾನಿಯಾದ್ರೆ ನನ್ನ ಸರ್ಕಸ್ ಕಂಪ್ನಿನ ಮುಚ್ಚಿ ಹೋಗಿ ನನ್ನ ಜೀವನ ಅತಂತ್ರವಾಗತೈತಿ, ಸದ್ಗುರುನಾಥ ನನ್ನನ್ನು ಕರುಣಿಸಬೇಕು ಅಂತ ಸಿದ್ಧಾರೂಢರನ್ನು ಬೇಡಿಕೊಳ್ತಾರವ್ರು. ಆವಾಗ ಸಿದ್ಧಾರೂಢಪ್ಪಗಳು, ಕಾಶಿನಾಥ ಈಗ ಹೊತ್ತಾಗ್ಯದ, ಭಾಳ ದನದ್ದಿ, ಪ್ರಸಾದ ತೊಗೊಂಡು ಇಲ್ಲೇ ಮಠದೊಳಗೆ ಮಲ್ಕೋ, ನಾಳೆ ವಿಚಾರ ಮಾಡೋಣ ಅಂತ ಹೇಳಿ ಅವರಿಗೆ ಪ್ರಸಾದ ಮಾಡಿ ವಿಶ್ರಾಂತಿ ತಗೊಳಕ್ಕೆ ಹಚ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಕಾಶಿನಾಥ್ ಛತ್ರಿಯವರನ್ನ ಎಬ್ಬಿಸಿ, ಕಾಶಿನಾಥ ನಿನ್ನ ಹುಲಿರಾಯನನ್ನು ಹಿಡ್ಕೊಂಡು ಬರೋಣ ಬಾ ಅಂಥೇಳಿ ಅವರೊಬ್ಬರನ್ನ ಕರ್ಕೊಂಡು ಸಿದ್ಧಾರೂಢ ಮಠದ ಹಿಂಭಾಗದ ಹತ್ತು ಕಿಲೋಮೀಟ್ರ್ ಹೋಗಿ ಅಲ್ಲೊಂದು ಗುಡ್ಡದ ಮೇಲೆ ನಿಂತು, ಶಿವಪ್ಪ ಎಲ್ಲಿದೆಯಪ್ಪ, ನೀ ಸಿಗಲಾರ್ದಕ್ಕೆ ನಿನ್ನನ್ನು ಸಾಕಿದಂಥ ಮಾಲೀಕ ದುಃಖದೊಳಗೆ ತಪ್ತನಾಗಿದ್ದಾನಪ್ಪ, ಬೇಗ ಬಾ ಅಂತ ಕೂಗಿದ್ರಂತ. ಹುಲಿ ಗರ್ಜನೆಯನ್ನು ಹಾಕಿತು. ಕಾಶಿನಾಥ ಛತ್ರಿಯವರು ಹೇಳ್ತಾರೆ, ಯಪ್ಪ ಆ ಹುಲಿ ಮೊದಲ ಕ್ರೂರ ಪ್ರಾಣಿ, ಅದನ್ನು ಹೆಂಗೆ ಹಿಡಿಯೋದು ನಾವಿಬ್ಬರು ಅಂತ ಅಂದ, ಚಿಂತೆ ಮಾಡಬೇಡ ಅಂತಂದರು. ಎಲ್ಲಿದಿ ಬಾರೋ ಶಿವು ಅಂಥೇಳಿ ಮತ್ತೊಮ್ಮೆ ಸಿದ್ಧಾರೂಢರ ಕೂಗಿದ್ರು. ಅರಣ್ಯದೊಳಗಿಂದ ಓಡಿ ಬಂದ ಹುಲಿ ಸಿದ್ಧಾರೂಢರ ಪಾದವನ್ನು ನೆಕ್ಕಾಕತ್ತು. ಆವಾಗ ಕಾಶಿನಾಥ ಛತ್ರಿಯವರನ್ನು ಮುಂದೆ ಹಾಕಿದರು. ಅವರ ಹಿಂದೆ ತಾವು ಉಳಿದ್ರು. ಅವರ ಹಿಂದೆ ಹುಲಿ ಬರ್ತಿತ್ತಂತ. ಸರ್ಕಸ್ ಕಂಪ್ನಿವರೆಗೂ ಸಹಿತ ಅದನ್ನು ಕರ್ಕೊಂಡು ಬಂದು ಮತ್ತು ಸರ್ಕಸ್ ಕಂಪನಿಯನ್ನು ಒಳಗೆ ಆ ಹುಲಿಯನ್ನು ಸಿದ್ಧಾರೂಢರು ಮತ್ತೆ ಸೇರಿಸಿದ್ರು. ಅದಕ್ಕಾಗಿ ಮೂರು ದಿವಸದ ನಾಟಕ ಪ್ರದರ್ಶನದ ದುಡ್ಡನ್ನು ಸಿದ್ಧಾರೂಢರ ಪಾದಕ್ಕೆ ಕಾಣಿಕೆಯಾಗಿ ಅರ್ಪಣೆ ಮಾಡಿದ. ಸಿದ್ಧಾರೂಢರು ಅದ ದುಡ್ಡಿನೊಳಗನ ಮಠದ ಕೆರೆಯನ್ನು ಕಟ್ಟಿಸಿದರು ಅಂತ ಹೇಳ್ಕಾರ ಅವರ ಚರಿತ್ರದೊಳಗೆ ಬರ್ತೈತಿ. ಹಂಗೆ ಕಾಶಿನಾಥ ಛತ್ರಿಯವರು ಬಹಳ ಸಾಧು ಪ್ರೇಮಿಗಳು, ಮಹಾತ್ಮರು, ಜ್ಞಾನಿಗಳು, ಎಲ್ಲಿದ್ದರೂ ಸಹಿತ ಹೋಗಿ ಅವರ ದರ್ಶನ ಪಡ್ಕೊಳ್ತಿದ್ರು. ಮತ್ತು ಅವ್ರ ಮನುಷ್ಯನೊಳಗೆ ಬಂತು ಏನಂದ್ರೆ, ನಮ್ಮ ಈ ವಿದ್ವತ್ತನ್ನು ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲಿಯೂ ಸಹಿತ, ಯುರೋಪ್ ರಾಷ್ಟ್ರಗಳಲ್ಲಿಯೂ ಸಹಿತ ತೋರಿಸ್ಬೇಕು, ವಿದೇಶಕ್ಕೆ ಹೋಗ್ಬೇಕಂತ ಹೇಳಿ ತಿಳ್ಕೊಂಡು ವಿಚಾರ ಮಾಡಿದರು. ಉತ್ತರ ಭಾರತದೊಳಗೆ ಅವರ ಸರ್ಕಸ್ ಪ್ರದರ್ಶನ ನಡೆದಿತ್ತು. ಮುಂದೆ ಅವ್ರಿಗೆ ಯಾರೋ ಹೇಳ್ತಾರೆ ಏನಂದ್ರೆ, ನಿಮ್ಮ ಊರು ಸಮೀಪ ಇರುವಂತಹ Athani Shivayogiಗಳ ಆಶೀರ್ವಾದವನ್ನು ನೀವು ಪಡ್ಕೊಳ್ರಿ, ಅವರ ಆಶೀರ್ವಾದ ಒಂದು ವೇಳೆ ನಿಮಗೆ ಆತು ಅಂದ್ರೆ ವಿದೇಶದಲ್ಲಿ ನೀವು ನಡೆಸುವಂತಹ ಪ್ರದರ್ಶನಗಳಿಗೆ ವಿಶ್ವ ಮಾನ್ಯತೆ ಸಿಗತೈತಿ ಅಂತ ಹೇಳಿದರು. ಆವಾಗ ಆ ಸರ್ಕಸ್ ಕಂಪನಿ ಪ್ರದರ್ಶನಗಳನ್ನು ಹಂಗೆ ದಕ್ಷಿಣ ಭಾರತ ಕಡೆ ತೊಗೊಂಡು ಬಂದು ಪುಣೆ ನಗರಕ್ಕೆ ಬಂದು ಅಲ್ಲಿ ಸ್ವಲ್ಪ ದಿವಸ ಪ್ರದರ್ಶನ ಮಾಡಿ ಅಲ್ಲಿಂದ ಸಾಂಗ್ಲಿ ಪಟ್ಟಣಕ್ಕೆ ಬಂದು ಅಲ್ಲಿ ಪ್ರದರ್ಶನ ನಡೆದಾಗ ಅಲ್ಲಿಂದ ಕಾಶಿನಾಥ ಛತ್ರಿಯವರು ಶಿವಯೋಗಿಗಳನ್ನು ಕಾಣಬೇಕು ಅಂಥೇಳಿ ತಿಳ್ಕೊಂಡು ಅವ್ರು ಏನು ಮಾಡಿದ್ರಂದ್ರೆ ಅಥಣಿ ಪಟ್ಟಣಕ್ಕೆ ಬಂದರು. ಹಣ್ಣು, ಕಾಯಿ, ಕರ್ಪೂರಾದಿಗಳನ್ನು ತಗೊಂಡು ಬಂದು ಶಿವಯೋಗಿಗಳ ಶ್ರೀಚರಣಕ್ಕೆ ಅರ್ಪಣೆ ಮಾಡಿದರು. ಆವಾಗ ಶಿವಯೋಗಿಗಳು ಅವರನ್ನು ನೋಡಿ ಅವರ ಬಗ್ಗೆ ವಿಚಾರ ಮಾಡಿದರು. ಆವಾಗ ಛತ್ರಿಯವರು ಹೇಳ್ತಾರೆ, ನಮ್ಮ ಸರ್ಕಸ್ ಕಂಪನಿಯನ್ನು ವಿದೇಶಕ್ಕೆ ತಗೊಂಡು ಹೋಗಿ ಅಲ್ಲಿ ನಮ್ಮ ಕಲಾ ಪ್ರದರ್ಶನವನ್ನು ಮಾಡಬೇಕಂತ ನಾವು ಸಂಕಲ್ಪ ಮಾಡಿದ್ದೀವಿ. ಪರಮಾತ್ಮನ ಸ್ವರೂಪರಾದಂಥ ತಮ್ಮ ಒಂದು ಕೃಪಾಶೀರ್ವಾದ ನಮಗಿರಬೇಕು ಅಂತ ಬೇಡಿಕೊಂಡರು. ಕರುಣಾಮೂರ್ತಿಗಳು, ದೀನಬಂಧುಗಳು ಆದಂತಹ ಶಿವಯೋಗಿಗಳು ಎಲ್ಲವನ್ನೂ ಸಮಾಧಾನದಿಂದ ಕೇಳಿಕೊಂಡು, ಏನ್ರಿಪ್ಪ ಛತ್ರಿಯವರ, ಸರ್ವಾಂತರ್ಯಾಮಿಯಾದ ಶಿವ ತನ್ನನ್ನು ನಂಬಿದವರನ್ನು ಎಲ್ಲಿದ್ದರೂ ಕಾಪಾಡ್ತಾನೆ. ಆ ಕಾಪಾಡುವ ಸಾಮರ್ಥ್ಯ ಆ ಪರಮಾತ್ಮನಲ್ಲಿ ಐತಿ. ಸಮುದ್ರ ಪ್ರಯಾಣ ನಿಮ್ಮದು ಸುಖಕರವಾಗಲಿ, ಶಿವನ ನಾಮಸ್ಮರಣೆ ನಿಮಗೆ ಈಜು ಗುಂಬಳಗಾಯಿಯಾಗಿ ಪರಿಣಮಿಸಲಿ ಮತ್ತು ನಿಮ್ಮೆಲ್ಲರನ್ನು ನಿರಾತಂಕವಾಗಿ ಅಪಾರವಾದಂಥ ಸಮುದ್ರದಾಚೆಗೆ ಪಾರು ಮಾಡುವ ಭಾರ ಆ ಪರಮಾತ್ಮನಿಗೆ ಇರಲಿ ಅಂಥೇಳಿ ಶಿವಯೋಗಿಗಳು ಫಲಪುಷ್ಪಾದಿಗಳನ್ನು ಮತ್ತವರಿಗೆ ಆಶೀರ್ವದಿಸಿ ಅವರನ್ನು ಕಳಿಸ್ಕೊಡ್ತಾರೆ. ಛತ್ರಿಯವರು ತಮ್ಮ ಪರಿವಾರ ಸಮೇತವಾಗಿ ಎಲ್ಲ ಪ್ರಾಣಿ ಕಲಾವಿದರನ್ನು ಕರ್ಕೊಂಡು ಉಗಿ ಹಡಗಿನ ಮುಖಾಂತರವಾಗಿ, ಲಾಂಚ್ ಮುಖಾಂತರವಾಗಿ ಸಮುದ್ರದಾಚೆ ಇಂಗ್ಲೆಂಡಿಗೆ ಹೋಗ್ತಾರವ್ರು. ಕೇಂದ್ರ ಪಟ್ಟಣವಾದಂಥ ಲಂಡನ್ನಿನೊಳಗೆ ವಿಶೇಷವಾದಂಥ ಆ ಸರ್ಕಸ್ ತಂಬುವನ್ನು ಬಡಿತಾರೆ. ಒಂದನೇ ದಿವಸ ಅಲ್ಲಿ ತಯಾರಿ ಮಾಡುವಂಥ ಸಂದರ್ಭದೊಳಗೆ ಸ್ವಲ್ಪ ವಿಳಂಬಾಗಿ ಹತ್ತು ಗಂಟೆಗೆ ಆರಂಭವಾಗಬೇಕಾಗಿದ್ದಂತಹ ಆ ಪ್ರದರ್ಶನ ರಾತ್ರಿ ಹತ್ತು ಗಂಟೆಯಿಂದ ಒಂದು ಗಂಟೆ ಇತ್ತು.
ಹನ್ನೆರಡು ಗಂಟೆ ಆದರೂ ಸಹಿತ ಇದು ಆಗಲಿಲ್ಲ, ಆರಂಭ ಆಗಲಿಲ್ಲ. ಮೊದಲ ಸಮಯ ಪ್ರಜ್ಞೆಯಿಂದ ಕೂಡಿದಂಥ ಇಂಗ್ಲೆಂಡಿನ ಜನ ಛತ್ರಿಯವರನ್ನು ನಿಂದಿಸಕತ್ತರು, ಅವ್ರನ್ನ ಬೈಯಾಕತ್ತರು. ಆವಾಗ ಛತ್ರಿಯವರಿಗೆ ಏನು ಹೇಳಬೇಕಂತ ತಿಳಿಲಿಲ್ಲ. ಶಿವಯೋಗಿಗಳನ್ನು ಸ್ಮರಿಸಿ, ಶಿವಯೋಗೀಶ್ವರ ನೀನ ಕಾಪಾಡಪ್ಪ ಅಂಥೇಳಿ, ಇನ್ನೂ ಹತ್ತು ಗಂಟೆ ಆಗಿಲ್ಲ, ಇಷ್ಟ್ಯಾಕೆ ನೀವು ಒದರಾಕತ್ತೀರಿ ಅಂತಂದುಬಿಟ್ರು. ಹನ್ನೆರಡು ಗಂಟೆ ಆಗ್ಯದ, ಇನ್ನೂ ಹತ್ತಾಗಿಲ್ಲ ಅಂತೀಯಲ್ಲ ಅಂತಂದರು. ನೋಡ್ರಿ ಇಲ್ಲಿ ಗಡಿಯಾರದೊಳಗೆ ಇನ್ನೂ ಹತ್ತಕ್ಕೆ ಐದು ನಿಮಿಷ ಕಡಿಮೆ ಐತಿ ಅಂದುಬಿಟ್ರು. ಎಲ್ಲರೂ ತಮ್ಮ ತಮ್ಮ ಗಡಿಯಾರಗಳನ್ನು ತೆಗೆದು ನೋಡೋ ಮಟ್ಟ ಅಂದ್ರೆ ಖರೇನಣ ಹತ್ತು ಗಂಟೆಗೆ ಇನ್ನೂ ಐದು ನಿಮಿಷ ಕಡಿಮೆ ಇತ್ತು. ಆವಾಗ ಶಿವಯೋಗಿಗಳನ್ನು ಸ್ಮರಿಸಿ ಆನಂದ ಬಾಷ್ಪಗಳನ್ನು ಸುರಿಸಿ ಛತ್ರಿಯವರಂತಾರೆ ಏನಂದ್ರೆ, ನೀವು ಹೇಳಿದಂಥ ಮಾತು ಸತ್ಯವಾಯಿತು. ನೀವು ಭಾರತದಲ್ಲಿ ಇದ್ರೂ ಸಹಿತ, ನಾ ಇಂಗ್ಲೆಂಡಿನಲ್ಲಿದ್ದರೂ ಸಹಿತ ನನ್ನ ಮೊರೆಯನ್ನು ಕೇಳಿದಂಥ ನೀವು ನಿಜವಾಗಿಯೂ ಸಹಿತ ಸರ್ವಾಂತರ್ಯಾಮಿಗಳು, ಎಲ್ಲ ಕಡೆಯೂ ನೀವಿದ್ದೀರಿ ಅಂತ ಹೇಳಿ ಸಂತೋಷಪಟ್ಟರು. ಮಾರನೇ ದಿನ ಏನಾತಂದ್ರೆ ಅಲ್ಲಿ ಒಂದು ಸಿಂಹ ತಪ್ಪಿಸ್ಕೊಂಡು ಲಂಡನ್ ನಗರದೊಳಗೆ ದಾಟಿ ಅರಣ್ಯವನ್ನು ಸೇರಿತ್ರದು. ಆ ಲಂಡನ್ನಿನ ನಿವಾಸಿಗಳು ನೋಡಿದ್ರದನ್ನು. ಅವ್ರು ಅಂತಿದ್ರಂತ, ಈ ಛತ್ರಿಯವರು ಮಾಡುವಂತಹ ಈ ಒಂದು ಸಿಂಹದ ಒಂದು ಪ್ರದರ್ಶನವನ್ನು ನೋಡ್ಬೇಕಂತೆಲ್ಲರೂ ಹಾತೊರೆದು ಕುಂತಾಗ ಸಿಂಹನ ತಪ್ಪಿಸ್ಕೊಂಡು ಹೋತು, ಇನ್ನು ಹೆಂಗೆ ಪ್ರದರ್ಶನವನ್ನು ಮಾಡ್ತಾರೆ ನೋಡ್ಬೇಕಂಥೇಳಿ ಎಲ್ಲರೂ ಅಂತಿದ್ರಂತ. ಆದ್ರೆ ಛತ್ರಿಯವರಿಗೆ ಸಿಂಹ ಹೋಗಿದ್ದ ದುಃಖ ಐತಿ, ಆದ್ರೆ ಮನಸ್ಸಿನೊಳಗೆ ಒಂದು ಧೈರ್ಯ ಏನಂದ್ರೆ, ಶಿವನಾಮಸ್ಮರಣೆಯನ್ನು ನೀವು ಮಾಡ್ಕೋತ ಇರ್ರಿ, ನೀವು ಎಲ್ಲಿದ್ದರೂ ಸಹಿತ ಪರಮಾತ್ಮ ನಿಮ್ಮನ್ನು ರಕ್ಷಣೆ ಮಾಡ್ತಾನಂತ ಹೇಳಿಕಾರ ಏನು ಶಿವಯೋಗಿಗಳು ಅಭಯವನ್ನು ನೀಡಿದರು. ಆ ಒಂದು ಅಭಯದ ಮ್ಯಾಲ ಶಿವಯೋಗಿಗಳ ಸ್ಮರಣೆಯನ್ನು ಮಾಡ್ಕೋತನ ಛತ್ರಿಯವರಿದಾರ. ರಾತ್ರಿ ಹತ್ತು ಗಂಟೆಗೆ ಪ್ರದರ್ಶನ ಆರಂಭ ಆಗಬೇಕಾಗೈತಿ. ಆರಂಭ ಆತು. ಕಡೆಯ ಪ್ರದರ್ಶನ ಸಿಂಹದ ಒಂದು ಪ್ರದರ್ಶನ. ಛತ್ರಿಯವರು ಹೇಳ್ತಾರೆ, ಶಿವಯೋಗಿಗಳನ್ನು ಸ್ಮರಿಸಿ, ಸದ್ಗುರುನಾಥ ನನ್ನನ್ನು ಇವತ್ತು ನೀ ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇಲ್ಲಿವರೆಗೆ ಬಂದಂಥ ನಾನು ನನ್ನ ಒಂದು ಕೆಲಸ ವ್ಯರ್ಥವಾಗಿ ಹೋಗ್ತೈತಿ. ಹೇಳಿ ಕೇಳಿ ಈ ಒಂದು ಪರದೇಶದೊಳಗೆ ನನಗೆ ಅಪಮಾನ ಆಗ್ತೈತಿ, ನೀನೇ ಕಾಪಾಡಬೇಕಂತ ಹೇಳಿ ಸಿಂಹದ ಪ್ರದರ್ಶನ ಬರಗೂಡದ ಶಿವಯೋಗಿಗಳನ್ನು ಸ್ಮರಣೆ ಮಾಡ್ಕೋತನ ಪ್ರದರ್ಶನ ನಡೆಯುವಂಥ ಸ್ಥಳಕ್ಕೆ ಕೈಯೊಳಗೆ ಚಾಬುಕವನ್ನು ಹಿಡ್ಕೊಂಡು ಬರ್ತಾರೆ. ಶಿವಯೋಗಿಗಳನ್ನು ಸ್ಮರಿಸುವುದಷ್ಟ ತಡ, ಆ ಒಂದು ತಂಬುವಿನ ಮಧ್ಯದಿಂದ ಸಿಂಹ ಓಡಿ ಬಂದು ಛತ್ರಿಯವರ ಮುಂದೆ ನಿಲ್ತೈತಿ. ಛತ್ರಿಯವರ ಕಣ್ಣೊಳಗೆ ನೀರು ಹೊಂಟವ. ಶಿವಯೋಗಿಗಳನ್ನು ಸ್ಮರಿಸ್ತಾರ. ನಿಮ್ಮಂಥ ಗುರುಗಳನ್ನು ಪಡೆದಂಥ ನಾನು ಧನ್ಯ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹಿಂಗೆ ಇರಲಿ ಅಂಥೇಳಿ ಆ ಸಿಂಹದ ಪ್ರದರ್ಶನವನ್ನು ನೆರವೇರಿಸ್ತಾರೆ. ಇಂಗ್ಲೆಂಡಿನ ಪ್ರಜೆಗಳೆಲ್ಲರೂ ಸಹಿತ ನೋಡಿ ಸಂತೋಷ ಪಡ್ತಾರೆ. ಆಹಾ ಹಾ, ಎಂಥ ಒಂದು ಶಕ್ತಿ ಅಂಥೇಳಿ ತಿಳ್ಕೊಂಡು, ಇದೊಂದು ಶಕ್ತಿ ಎಲ್ಲಿಂದ ನಿಮಗೆ ಬಂತಂಥೇಳಿ ಛತ್ರಿಯವ್ರನ್ನ ಕೇಳಿದಾಗ ಛತ್ರಿಯವರು ಹೇಳ್ತಾರೆ, ನನ್ನ ಶಕ್ತಿ ಏನೂ ಇಲ್ಲ, ಇದರಲ್ಲಿ ಮಹಾತ್ಮರ ಒಂದು ಆಶೀರ್ವಾದ ಅಂಥೇಳಿ ತಿಳಿದು ತಮ್ಮ ಟ್ರಂಕಿನೊಳಗಿದ್ದಂಥ ಅಥಣಿ ಶಿವಯೋಗಿಗಳ ಭಾವಚಿತ್ರವನ್ನು ತೆಗೆದು ತೋರಿಸ್ತಾರೆ. ತಮ್ಮ ತಲೆಯ ಮೇಲಿನ ಟೊಪ್ಪಿಗೆಯನ್ನು ತೆಗೆದು ಶಿವಯೋಗಿಗಳಿಗೆ ಗೌರವವನ್ನು ಸೂಚಿಸ್ತಾರೆ ಇಂಗ್ಲೆಂಡಿನ ಜನನೂ ಸಹಿತ. ಅಲ್ಲಿಂದ ಮುಂದೆ ಅಮೇರಿಕಾ, ಇಟಲಿ, ಫ್ರಾನ್ಸ್ ಮುಂತಾದ ಯುರೋಪ್ ರಾಷ್ಟ್ರಗಳಿಗೂ ಹೋಗಿ ಛತ್ರಿಯವರು ತಮ್ಮ ಸರ್ಕಸ್ ಪ್ರದರ್ಶನವನ್ನು ನೆರವೇರಿಸಿಕೊಟ್ಟು ಕಡೀಕ ಏನು ಮಾಡ್ತಾರಂತಂದ್ರೆ, ಹೊಳ್ಳೆ ಭಾರತಕ್ಕೆ ಬಂದು ಅಥಣಿ ಶಿವಯೋಗಿಗಳನ್ನು ಕಾಣಬೇಕಂಥೇಳಿ ಅಥಣಿಗೆ ಬರ್ತಾರೆ. ಆವಾಗ ಬುದ್ಧಿ, ಈ ಒಂದು ಸರ್ಕಸ್ ಕಂಪನಿಯಲ್ಲಿ ಕಾರ್ಯವನ್ನು ಮಾಡಿ ಬಹಳ ವರ್ಷ ಆಯಿತು, ನನಗೂ ವಯಸ್ಸಾಯಿತು, ಇನ್ನು ನಾನು ನಿವೃತ್ತಿ ಪಡಿತೀನಿ, ಈ ಪ್ರಾಣಿಗಳನ್ನೆಲ್ಲ ಏನು ಮಾಡಲಿ ಅಂತ ಕೇಳಿದಾಗ ಅವುಗಳನ್ನೆಲ್ಲ ಅರಣ್ಯಕ್ಕೆ ಬಿಟ್ಟು ಬಿಡಪ್ಪ, ಅವು ಸಂತೋಷದಿಂದ ಇರಲಿ ಅಂಥೇಳಿ ಶಿವಯೋಗಿಗಳು ಹೇಳ್ತಾರೆ. ಎಷ್ಟೋ ಜನ ಬೇರೆ ಸರ್ಕಸ್ ಕಂಪನಿಯ ಮಾಲೀಕರು ಬಂದು ನಿಮ್ಮಲ್ಲಿರುವಂಥ ಪ್ರಾಣಿಗಳನ್ನು ನಮಗೆ ಕೊಡ್ರಿ, ಹೆಚ್ಚಿನ ದುಡ್ಡನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಎಷ್ಟೋ ಆಮಿಷವನ್ನು ಒಡ್ಡಿದರೂ ಸಹಿತ ಶಿವಯೋಗಿಗಳ ಒಂದು ಆಜ್ಞೆಯನ್ನು ಪಾಲಿಸುವ ಉದ್ದೇಶದಿಂದ ಎಲ್ಲ ಪ್ರಾಣಿಗಳನ್ನೂ ಸಹಿತ ಅರಣ್ಯಕ್ಕೆ ಬಿಟ್ಟು ಬರ್ತಾರೆ ಛತ್ರಿಯವರು. ಈ ಸುಂದರವಾದಂಥ ಲೀಲೆಯನ್ನು ಕೇಳುವುದನ್ನು ಒಂದು ಭಾಗ್ಯ. ಅದಕ್ಕಾಗಿ ಯಾವ ರೀತಿಯಾಗಿ ಛತ್ರಿಯವರ ಸಿಂಹ ಕಳೆದು ಹೋಗಿದ್ದು ಶಾಂತವಾಗಿ ಸಿಕ್ತು, ಹಂಗೆ ನಮ್ಮೊಳಗೂ ಸಹಿತ ಕಳೆದು ಹೋಗಿರುವಂಥ ಅನೇಕ ಒಳ್ಳೆಯ ಗುಣಗಳನ್ನು ಪಳಗಿಸಿ ಆ ಶಿವಯೋಗಿಗಳು ಮತ್ತೆ ನಮಗೆ ಅನುಗ್ರಹಿಸಲಿ, ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಸದಾ ಕಾಲಿರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.